ಆದರೆ ದುಡಿಯುವ ವರ್ಗದವರಿಗೆ, ಕೂಲಿ ಕಾರ್ಮಿಕರಿಗೆ, ಜನಸಾಮಾನ್ಯರಿಗೆ ಯಾವ ಕಾಲವೂ ಕೂಡ ಸುವರ್ಣ ಯುಗ ಆಗಿರಲಿಲ್ಲ. ಶಾಲಾ ಕಾಲೇಜುಗಳಲ್ಲಿ ಯಾವಾಗಲೂ ಗುಪ್ತರ ಕಾಲ ಅಂದರೆ ಸುವರ್ಣ ಯುಗ ಅಂತ ಹಾಗೆ ಹೀಗೆ ಅಂತೆಲ್ಲ ವರ್ಣನೆ ಮಾಡುವಂಥ ಕಾಲ. ಆದರೆ ಗುಪ್ತರ ಕಾಲ ಯಾರಿಗೆ ಸುವರ್ಣ ಯುಗವಾಗಿತ್ತು? ಪ್ರಭುತ್ವಕ್ಕೆ ಸುವರ್ಣ ಯುಗವಾಗಿತ್ತು, ಮೇಲ್ವರ್ಗಗಳಿಗೆ ಸುವರ್ಣ ಯುಗವಾಗಿತ್ತು. Sumeru Trust ಮತ್ತು Aisiri Prakashana ಇವುಗಳ ಸಹಯೋಗದಲ್ಲಿ ಪ್ರೊಫೆಸರ್ ಬಸವರಾಜ್ ಕಲ್ಗುಡಿ ಹಾಗೂ ಡಾಕ್ಟರ್ H. B. Shivalila madam ಅವರಿಗೆ ಗುರು ಗೌರವ ಸಮರ್ಪಣೆ ಈ ಕಾರ್ಯಕ್ರಮದಲ್ಲಿ ಅವ್ರ ಬಗ್ಗೆ ನನಗೆ ಮಾತಾಡಬೇಕು ಅಂತ ಹೇಳಿ ಕೇಳಿಕೊಂಡ್ರು. ಇದು ನನಗೂ ಕೂಡ ಒಂದು ಭಾಳ ದೊಡ್ಡ ಗೌರವ ಅಂತ ಹೇಳಿ ನಾನು ಭಾವಿಸ್ಕೊಳ್ತಾ ಇದ್ದೇನೆ. ಕಲ್ಗುಡಿ ಸರ್ ಅವರನ್ನು ಪರಿಚಯ ಮಾಡೋದು ಅಂದರೆ ಅದು ಹಾಸ್ಯಾಸ್ಪದ ಆಗ್ಬೋದು. ಯಾಕಂದರೆ ಅವ್ರು ಯಾರಿಗೆ ತಾನೇ ಪರಿಚಯ ಇಲ್ಲ, ಎಲ್ಲರಿಗೂ ಗೊತ್ತಿರ್ತಕ್ಕಂಥವರೇ. ನನ್ನ ಒಂದು ನೆನಪನ್ನು ನಿಮ್ಮ ಮುಂದೆ ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ. ನಾನು ಶೇಷಾದ್ರಿಪುರಂ ಕಾಲೇಜಿನಲ್ಲಿ BA ಓದ್ತಾ ಇದ್ದೆ. ಅದು ಮೊದಲನೇ ವರ್ಷ, BA ಮೊದಲನೇ ವರ್ಷ. ನಮ್ಮ ಕಾಲೇಜಿಗೆ ಕಲ್ಗುಡಿ ಸರ್ ಅವ್ರನ್ನ ಕಾನೂರು ಹೆಗ್ಗಡತಿ ಕಾದಂಬರಿ ಬಗ್ಗೆ ಮಾತಾಡಲಿಕ್ಕೆ ಕರೆದಿದ್ದರು. ಇದೇ ಥರ ಒಂದು ನಮ್ಮ ಕಾಲೇಜಲ್ಲಿ ಸಭಾಂಗಣ ಇತ್ತು. ನಾವೆಲ್ಲ ವಿದ್ಯಾರ್ಥಿಗಳು ಅಲ್ಲಿ ಕುತ್ಕೊಂಡಿದ್ದೀವಿ. ಕಲ್ಗುಡಿಯವರು ಅವತ್ತು ಕಾನೂರು ಹೆಗ್ಗಡತಿ ಬಗ್ಗೆ ಬಹಳ ಘನ ಗಾಂಭೀರ್ಯದಿಂದ ಮಾತಾಡಿದರು. ನನಗೆ ಕಲ್ಗುಡಿಯವರು ನೋಡಿದಾಗೆಲ್ಲ ಅಲ್ಲಮ್ಮನ ಒಂದು ಸಾಲು ನೆನಪಾಗುತ್ತೆ ಯಾವಾಗಲೂ ಕೂಡ, ಶಬ್ದದೊಳಗನ ನಿಶಬ್ದದಂತೆ. ಅವರು ನಗೋದೇ ಭಾಳ ಕಡಿಮೆ ಮತ್ತು ಬಹಳ ಅಪರೂಪ. ವ್ಯಕ್ತಿತ್ವ ಗಂಭೀರವಾಗಿರುವುದರಿಂದಲೇ ಗಂಭೀರವಾಗಿರ್ತಕ್ಕಂಥ ಬರವಣಿಗೆಯನ್ನು ಶುರು ಮಾಡಿದರಾ ಅನ್ನೋ ಪ್ರಶ್ನೆ ನನಗೆ ಭಾಳ ಕಾಡ್ತಾ ಇರುತ್ತೆ ಯಾವಾಗಲೂ ಕೂಡ. ಅದಕ್ಕೆ ಸಂಬಂಧನೂ ಇರುತ್ತೆ. ಒಬ್ಬ ವ್ಯಕ್ತಿ ಹೇಗೆ ಬದುಕ್ತಾನೆ, ಹೇಗೆ ಆಲೋಚನೆ ಮಾಡ್ತಾರೆ, ಅವರ ಒಂದು ನಡವಳಿಕೆ ಇರುವ ರೀತಿ ಅದೆಲ್ಲವೂ ಕೂಡ ಬರವಣಿಗೆಯನ್ನು ಕೂಡ ರೂಪಿಸ್ತದೆ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನಾನು ಕಾನೂರು ಹೆಗ್ಗಡತಿ ಪ್ರಸಂಗ ಏನಕ್ಕೆ ನೆನಪಿಸ್ಕೊಂಡೆ ಅಂದರೆ, ನಾನು ಫಸ್ಟ್ ಇಯರ್ ಇರುವಾಗಲೇ ಆ ಕಾದಂಬರಿಯನ್ನು ಆಗಷ್ಟೇ ಓದಿದ್ದೆ. ಓದಿ ಅದನ್ನು ಓದಿದ್ದೇನೆ ಅಂತ ಎಲ್ಲರ ಮುಂದೆ ಭಾಳ ಕೊಚ್ಕೋತಾ ಇದ್ದೆ. ದೊಡ್ಡ ಕಾದಂಬರಿ ಒಂದು ಓದಿದ್ದೀನಿ ನಾನು ಅಂತ. ಹಳ್ಳಿಯಿಂದ ಬಂದಿರತಕ್ಕಂಥ ನನಗೆ ಸಾಹಿತ್ಯದ ಯಾವ ಹಿನ್ನೆಲೆ ಕೂಡ ಇರಲಿಲ್ಲ. ಇವರು ಕಾನೂರು ಹೆಗ್ಗಡತಿ ಕಾದಂಬರಿಯನ್ನು ಹೀಗೂ ಓದಬಹುದೇ ಅನ್ನುವುದನ್ನು ಮಾತಾಡಿದ ಮೇಲೆ ನಾನು, ಓ ಇಲ್ಲ, ಇನ್ನೊಂದು ಸಾರಿ ಓದಬೇಕು ಈ ಕಾದಂಬರಿ ಅಂತ ನನಗನ್ನಿಸ್ತು. ಆಮೇಲೆ ನಾನು ದೂರದಲ್ಲಿ ಕುಳಿತಿದ್ದೆ. ಆ ಕಾರ್ಯಕ್ರಮ ಮುಗಿದ ಮೇಲೆ ಪ್ರಶ್ನೆಗಳೇನಾದರೂ ಇದ್ದರೆ ಕೇಳಿ ಅಂತ ಹೇಳಿದರು. ನಾನು ಅವತ್ತು ಒಂದು ಪ್ರಶ್ನೆಯನ್ನು ಕೇಳಿದೆ ಸರ್ಗೆ. ಆ ಏನು ಪ್ರಶ್ನೆ ಅನ್ನೋದು ಮರ್ತೋಗಿದೆ ನನಗೆ, ಏನು ಪ್ರಶ್ನೆ ಕೇಳಿದೆ ಅನ್ನೋದು. ಆದರೆ ಆ ಪ್ರಶ್ನೆ ಕೇಳಿದ ಮೇಲೆ ಅಲ್ಲಿ ನಮ್ಮ ಕಾಲೇಜಿನ ಸಹಪಾಠಿಗಳು ಮತ್ತು ಇತರ ವಿದ್ಯಾರ್ಥಿಗಳೆಲ್ಲ ನನ್ನ ಕಡೆ ತಿರುಗಿ ನೋಡ್ತಾ ಇದ್ರು. ಅಂದರೆ ಕಾನೂರು ಹೆಗ್ಗಡತಿ ಕಾದಂಬರಿ ಒಂದು ಆವಾಗಲೇ ಓದಿದ್ದಾನೆ ಮತ್ತು ಅದ್ರ ಬಗ್ಗೆ ಏನೋ ಪ್ರಶ್ನೆ ಕೇಳ್ತಾ ಇದ್ದಾನೆ ಅನ್ನುವಂಥದ್ದು. ನನಗೆ ಈ ಮೂಲಕ ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ ಅಂದರೆ, ನಾನು ಕಲ್ಗುಡಿಯವರು ಮೊದಲಿನಿಂದಲೂ ಕೂಡ ಅವರು ಗಂಭೀರವಾದ ಚಿಂತನೆ, ಗಂಭೀರವಾದ ಸಂಶೋಧನೆ, ಗಂಭೀರವಾದ ವಿಮರ್ಶೆಯ ಕಡೆಗೆ ತಮ್ಮನ್ನು ತಾವು ತೆರೆದುಕೊಂಡವರು. ಆವಾಗಿನಿಂದ ನಾನು ಆಗಾಗ ಅವರ ಭಾಷಣಗಳನ್ನು ಕೇಳ್ಕೊಂಡು ಬಂದಿದ್ದೇನೆ. ಒಂದು ಸಲ ಅವರು ಭಾಷಣ ಮಾಡ್ತಾ ಒಂದು ಮಾತು ಹೇಳಿದರು. ಏನಂದರೆ ಆ ಮಾತು ಕವಿರಾಜ ಮಾರ್ಗದಿಂದ ತೆಗೆದುಕೊಂಡಿರುವಂಥ ಒಂದು ಮಾತು, ನಿಮಗೆಲ್ಲ ಗೊತ್ತಿದೆ. ಕಸವರಮೆಂಬುದು ನೆರೆ ಸೈರಿಸಲಾರ್ಪಡೆ ಪರಧರ್ಮ ಮತ್ತು ಪರ ವಿಚಾರದ ಬಗ್ಗೆ ಇರ್ತಕ್ಕಂಥ ಒಂದು ಮಾತು. ಅಲ್ಲಿವರೆಗೆ ನಮ್ಮ ಕಾಲೇಜುಗಳಲ್ಲಿ ಏನು ಹೇಳ್ಕೊಟ್ಟಿದ್ರು ಅಂದರೆ, ನೋಡಿ ಕವಿರಾಜ ಮಾರ್ಗಕಾರ 1000 ವರ್ಷಗಳ ಹಿಂದೆ ಹೇಳಿದಾನೆ ಏನು, ಪರರ ವಿಚಾರಗಳನ್ನು ಗೌರವಿಸಬೇಕು, ಪರಧರ್ಮವನ್ನು ಸಹಿಷ್ಣುತೆಯಿಂದ ನೋಡಬೇಕು ಅನ್ನುವಂಥ ಮಾತುಗಳನ್ನು ಮತ್ತೆ ಮತ್ತೆ ಕ್ಲಾಸ್ ರೂಮ್ಗಳಲ್ಲಿ ನಾನು ಕೇಳಿದ್ದೀನಿ. ಭಾಳ ಟೀಚರ್ಗಳು ಹೀಗೆ ಮಾತಾಡ್ತಾ ಇರ್ತೀವಿ. ಆದರೆ ಕಲ್ಗುಡಿಯವರು ಒಂದು ಸಾರಿ ಭಾಷಣ ಮಾಡ್ತಾ ಏನು ಹೇಳಿದರು ಅಂದರೆ, ಇದ್ರ ಬಗ್ಗೆ ಈಗಲೂ ನನಗೆ ನೆನಪಿದೆ. ಒಂದು ಸ್ಟೇಟ್ಮೆಂಟನ್ನು, ಒಂದು ಮಾತನ್ನು ನಮ್ಮ ಪರಂಪರೆಯ ಜಾಡಿನಲ್ಲಿ ಸಾಂಪ್ರದಾಯಿಕವಾಗಿ ಗ್ರಹಿಸದೇನೆ ಬೇರೊಂದು ರೀತಿಯಲ್ಲಿ ನೋಡಬಹುದು, ಗ್ರಹಿಸಬಹುದು ಅನ್ನುವುದನ್ನು ನಾನು ಮೊದಲ ಬಾರಿ ಕೇಳಿದ್ದು ಅವರಿಂದನೇ. ಅವ್ರೇನು ಹೇಳಿದ್ರು ಅಂದರೆ, ನೋಡಿ ಈ ಮಾತು ಏನು ಹೇಳ್ತಾ ಇದೆ ಅಂದರೆ, ಇದು ಅಂದರೆ ನಮ್ಮ ಪರಂಪರೆಯಲ್ಲಿ ಬಹಳ ಸಹಿಷ್ಣುತೆ ಇತ್ತು, ಎಲ್ಲ ಕಾಲ ಒಳ್ಳೆಯ ಕಾಲ ಇತ್ತು, ಬಿಕ್ಕಟ್ಟುಗಳೇ ಇಲ್ಲದೆ ಇರತಕ್ಕಂಥ ಕಾಲ ಅಂತ ಮತ್ತೆ ಮತ್ತೆ ನಾವು ಹೇಳ್ತಾ ಇರ್ತೀವಿ. ಅವತ್ತು ಕಲ್ಗುಡಿಯವರು ಏನು ಹೇಳಿದರು ಅಂದರೆ, ಎಲ್ಲ ಕಾಲವೂ ಕೂಡ ಬಿಕ್ಕಟ್ಟುಗಳ ಕಾಲವೇ. ಯಾವುದೋ ಒಂದು ಕಾಲ, ಗತದ ಒಂದು ಕಾಲ, ಚರಿತ್ರೆಯ ಒಂದು ಕಾಲ ಬಹಳ ಸುಭಿಕ್ಷವಾಗಿತ್ತು, ಎಲ್ಲವೂ ಸುಸೂತ್ರವಾಗಿತ್ತು, ಚೆನ್ನಾಗಿತ್ತು ಅನ್ನುವುದನ್ನು ಮತ್ತೆ ಮತ್ತೆ ಪುನರಾವರ್ತನೆಯನ್ನು ಮಾಡ್ತಾನೆ ಇರ್ತೀವಿ. ಮತ್ತು ಅಂಥ ಪುಸ್ತಕಗಳು ಭಾಳ ಭಾಳ ಬಂದಿದ್ದಾವೆ ಮತ್ತು ಬರ್ತಾನೆ ಇರ್ತವೆ. ಇಂತಹ ಸವಕಲಾದ ದಾರಿಯನ್ನು ಬಿಟ್ಟು ಒಂದು ಭಿನ್ನವಾದ ದಾರಿಯನ್ನು, ತಮ್ಮದೇ ಆಗಿರ್ತಕ್ಕಂಥ ಒಂದು ಅಸ್ಮಿತೆಯನ್ನು ಕಂಡುಕೊಂಡವರು ಕಲ್ಗುಡಿಯವರು. ನನಗೆ ಅವರ ಮಾತು ಕೇಳಿದ ಮೇಲೆ DN Jha ಅವರ ಒಂದು ಪ್ರಬಂಧ ಇದೆ, the myth of golden age ಅಂತ. ಅದು ಗುಪ್ತರ ಸಾಮ್ರಾಜ್ಯದ ಬಗ್ಗೆ ಬರೆದಿರುವಂಥ ಬಹಳ ಒಳ್ಳೆಯ ಒಂದು ಲೇಖನ.
ಶಾಲಾ ಕಾಲೇಜುಗಳಲ್ಲಿ ಯಾವಾಗಲೂ ಗುಪ್ತರ ಕಾಲ ಅಂದರೆ ಸುವರ್ಣ ಯುಗ ಅಂತ ಹಾಗೆ ಹೀಗೆ ಅಂತೆಲ್ಲ ವರ್ಣನೆ ಮಾಡುವಂಥ ಕಾಲ. ಆದರೆ ಗುಪ್ತರ ಕಾಲ ಯಾರಿಗೆ ಸುವರ್ಣ ಯುಗವಾಗಿತ್ತು? ಪ್ರಭುತ್ವಕ್ಕೆ ಸುವರ್ಣ ಯುಗವಾಗಿತ್ತು, ಮೇಲ್ವರ್ಗಗಳಿಗೆ ಸುವರ್ಣ ಯುಗವಾಗಿತ್ತು. ಆದರೆ ದುಡಿಯುವ ವರ್ಗದವರಿಗೆ, ಕೂಲಿ ಕಾರ್ಮಿಕರಿಗೆ, ಜನಸಾಮಾನ್ಯರಿಗೆ ಯಾವ ಕಾಲವೂ ಕೂಡ ಸುವರ್ಣ ಯುಗ ಆಗಿರಲಿಲ್ಲ ಅನ್ನೋದು ಆ ಲೇಖನದಿಂದ ಗೊತ್ತಾಗುತ್ತೆ ನಮಗೆ. ನಾನು ಏನಕ್ಕೆ ಚರಿತ್ರೆಯನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ ಅಂದರೆ, ಮಹಾಸತಿ ಒಂದು ಆಚರಣೆ ಪುಸ್ತಕ 1985ರಲ್ಲಿ ಪ್ರಕಟ ಆಯಿತು. ಅದಕ್ಕಿಂತ ಮೊದಲು ಅಥವಾ ಹಿಂದೆ ಅನುಭಾವ, ಸಾಂಸ್ಕೃತಿಕ ಸಮಸ್ಯೆ ಮತ್ತು ಹುಡುಕಾಟ ಅಂತ ಇನ್ನೊಂದು ಪುಸ್ತಕ ಮೇಷ್ಟ್ರದು ಪ್ರಕಟ ಆಯಿತು. ಈ ಎರಡೂ ಕೃತಿಗಳು ಪ್ರಕಟವಾಗಿ ಬಹುತೇಕವಾಗಿ ಈಗ 40 ಹತ್ರ ಹತ್ರ ಒಂದು 35 ವರ್ಷ ಆಗಿದೆ. ಈ 35 ವರ್ಷಗಳ ನಂತರದಲ್ಲಿಯೂ ಕೂಡ ಈಗ ಮತ್ತೆ ತಿರುಗಿ ಓದಿದರೆ, ನೋಡ್ತಾ ಇದ್ದರೆ ನನಗೆ ಕರ್ನಾಟಕ ಸಂಸ್ಕೃತಿಯನ್ನು ತಿಳಿಯೋದರಲ್ಲಿ, ಅರಿಯೋದರಲ್ಲಿ ಏನು ಸಮಸ್ಯೆಗಳಿದೆ ಅನ್ನೋದನ್ನು ನಾನು ಮೊದಲು ಓದಿದ್ದು ಕಲ್ಗುಡಿಯವರ ಲೇಖನವೇ. ನಕ್ಷೆ ನಕ್ಷತ್ರ ಅನ್ನುವಂಥ ಒಂದು ಪುಸ್ತಕ ಇದೆ. ಅವರು ಅದರಲ್ಲಿ ಕರ್ನಾಟಕ ಸಂಸ್ಕೃತಿ ಸಮಸ್ಯೆಗಳು ಅನ್ನುವಂಥ ಒಂದು ಲೇಖನವನ್ನು ಬರೀತಾರೆ. 99ರಲ್ಲಿ ಬರೆದಿದ್ದಾರೆ ಅಂದರೆ ಅದಕ್ಕಿಂತ ಹಿಂದೆಯೇ ಆ ಲೇಖನ ಪ್ರಕಟ ಆಗಿರ್ತದೆ. ಈಗ 25 ವರ್ಷಗಳ ನಂತರ ತಿರುಗಿ ನೋಡಿದಾಗ, ಮತ್ತೆ ಆ ಲೇಖನವನ್ನು ಓದಿದಾಗ ನನಗೆ ಅನಿಸಿರುವಂಥದ್ದೇನೆಂದರೆ, ಕರ್ನಾಟಕ ಸಂಸ್ಕೃತಿಯ ಅಧ್ಯಯನದ ನಿಜವಾದ ಸಮಸ್ಯೆಗಳು ಏನು ಅನ್ನುವುದನ್ನು ಅವರು ತೆರೆದಿಡ್ತಾರೆ. ಅದಕ್ಕಿಂತ ಪೂರ್ವದಲ್ಲಿ ಆಗಲೇ ಅವರು ಸಂಶೋಧನೆ ಹಾದಿಯಲ್ಲಿ ತಮ್ಮನ್ನು ತಾವು ಬಹಳ ಸಂವೇದನಾಶೀಲರಾಗಿ, ವಿಮರ್ಶಕರಾಗಿ ತೊಡಗಿಕೊಂಡಿದ್ದರು. ಏನಕ್ಕೆ ನನಗೆ ಮಹಾಸತಿ ಆಚರಣೆ ಒಂದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಶೋಧನೆ ಅಂದರೆ, ಕಲ್ಗುಡಿಯವರ ಯಾವುದೇ ಲೇಖನಗಳನ್ನು, ವಿಮರ್ಶೆಗಳನ್ನು, ಸಂಶೋಧನಾ ಬರಹಗಳನ್ನು ನೀವು ಓದ್ತಾ ಓದ್ತಾ ಬಂದರೆ, ನೀವು ಗಮನಿಸಿದರೆ ಅವುಗಳಲ್ಲಿ ಮುಖ್ಯವಾದ ಅಂಶ ಏನಂದರೆ, ಅವರು ಯಾರ ಹೆಸರುಗಳನ್ನು ಪ್ರಸ್ತಾಪ ಮಾಡಲ್ಲ. ಈಗಾಗಲೇ ಏನು ನಮ್ಮ ಪೂರ್ವ ಸೂರಿಗಳು ಅಧ್ಯಯನಗಳನ್ನು ಮಾಡಿದ್ದಾರೆ, ಸಂಶೋಧನೆಗಳನ್ನು ಮಾಡಿದ್ದಾರೆ, ಅವ್ರ ಹೆಸರುಗಳನ್ನು ಅವರು ಅಷ್ಟಾಗಿ ಹೇಳಲ್ಲ, ಯಾರು ಏನು ಮಾಡಿದ್ದಾರೆ ಅಂತ. ಅವರಿಗೆ ವ್ಯಕ್ತಿಗತವಾಗಿ ಅವರ ಜೊತೆಯಲ್ಲಿ ಯಾವುದೇ ರೀತಿಯ ಒಂದು ದ್ವೇಷ ಇಲ್ಲದೇನೆ, ಯಾವುದೇ ಒಂದು ನಂಜಿಲ್ದೇನೆ ವ್ಯಂಗ್ಯ ಮಾಡೋದು, ವಿಡಂಬನೆ ಮಾಡೋದು ಅವ್ರ ಗುಣ ಅಲ್ವೇ ಅಲ್ಲ. ಅವರು ತಮಗೆ ಅನಿಸಿದ್ದನ್ನು ನೇರವಾಗಿ ಅದರ ಎಲ್ಲ ಸಂಕೀರ್ಣ ಆಯಾಮಗಳನ್ನು ಬಳಸಿಕೊಂಡು ಅವರು ಬರ್ಕೊಂಡು ಬಂದಿದ್ದಾರೆ. ಮಹಾಸತಿ ಒಂದು ಆಚರಣೆ ಏನಕ್ಕೆ ಅಂದರೆ, ಏನಕ್ಕೆ ಮುಖ್ಯವಾದ ಒಂದು ಅಧ್ಯಯನ ಅಂತಂದರೆ, ಅಲ್ಲಿಯವರೆಗೆ ಕ್ಷೇತ್ರ ಕಾರ್ಯ ಮತ್ತು ಈ ಶಾಸನಗಳನ್ನು ಅಧ್ಯಯನ ಮಾಡಿದವರು ಇವರೆಲ್ಲರೂ ಯಾವ ದಾರಿಯನ್ನು ಹಿಡಿದಿದ್ದರಲ್ಲ, ಅದಕ್ಕಿಂತಲೂ ಒಂದು ಬೇರೆ ದಾರಿಯನ್ನು ಅವರು ರೂಪಿಸ್ಕೊಳ್ತಾರೆ.
ಏನಂದರೆ ಶಾಸನಗಳು ಅಂದರೆ ಭಾಳ ಅಧಿಕೃತವಾದದ್ದು. ಅದು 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 ಹೇಳ್ತಾ ಇರುವ ಮಾಹಿತಿಗಳನ್ನು ಬಳಸಿಕೊಂಡು ಒಂದು ಎಂಪಿರಿಕಲ್ ಆಗಿರ್ತಕ್ಕಂಥ ಸ್ಟಡಿಯನ್ನು ಏನು ಮಾಡ್ಕೊಂಡು ಬಂದಿದ್ರು ಅವ್ರಿಗಿಂತ ಮೊದಲು ಚಿದಾನಂದ ಮೂರ್ತಿಯವರಾಗಿರ್ಬೋದು, ಎಂ ಎಂ ಕಲಬುರ್ಗಿಯವರಾಗಿರ್ಬೋದು, ಇನ್ನೂ ಅನೇಕರು, ಅನೇಕ ಚಿಂತಕರು, ಅನೇಕ ಸಂಶೋಧಕರು ಆ ದಾರಿಯ ಅಪಾಯಗಳು ಏನು, ನಾವು ಎಲ್ಲಿ ಅದನ್ನು ಟ್ರ್ಯಾಪಿಗೆ ಬೀಳ್ತೀವಿ ಅನ್ನೋದನ್ನು ಅರಿತುಕೊಂಡು ಅವರು ಸತಿ ಆಚರಣೆ ಒಂದು ಅಧ್ಯಯನ ಅನ್ನುವಂಥ ಒಂದು ಪುಸ್ತಕವನ್ನು ಪ್ರಕಟ ಮಾಡ್ತಾರೆ. ಅದರ ಜೊತೆಯಲ್ಲಿ ಅನುಭವ, ಸಾಂಸ್ಕೃತಿಕ ಸಮಸ್ಯೆ ಮತ್ತು ಹುಡುಕಾಟ, ಈ ಎರಡೂ ಕೃತಿಗಳು. ಹುಡುಕಾಟ ಅನ್ನುವಂಥ ಪದ ಅದರೊಳಗಡೆ ಇದೆ. ಕಲ್ಗುಡಿ ಅವರಿಗೆ ಮೊದಲಿನಿಂದಲೂ ಕೂಡ ಒಂದು ಹುಡುಕಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ. ಆ ಹುಡುಕಾಟ ಯಾವುದು ಅಂದರೆ, ವಿಮರ್ಶೆ ಅನ್ನೋದು ಅವರಿಗೆ ಯಾವತ್ತೂ ಕೂಡ ಅದು ಒಂದು ಸೃಜನಶೀಲವಾಗಿರ್ತಕ್ಕಂತಹ ಕ್ರಿಯೆ, ಬಹಳ ಕ್ರಿಯಾತ್ಮಕವಾಗಿರ್ತಕ್ಕಂಥ ಒಂದು ಕೃತಿಯ ಜೊತೆಯಲ್ಲಿ ಒಡನಾಡುವುದಷ್ಟೇ ಅಲ್ಲ, ಆ ಕೃತಿಯ ಒಳಗಡೆ ಹೊಕ್ಕು ಅದರ ಆಶಯ, ಅದರ ಸತ್ವ ಏನಿದೆಯಲ್ಲ ಅದನ್ನು ಹಿಡಿಲಿಕ್ಕೆ ಯಾವಾಗಲೂ ಅವರು ಪ್ರಯತ್ನವನ್ನು ಮಾಡಿದ್ದಾರೆ. ಹಾಗಾಗಿ ಈ ಒಂದು ಅವರ ಒಂದು ಬರವಣಿಗೆಯ ಒಂದು ಪಯಣದಲ್ಲಿ ಕಳೆದ 40 ವರ್ಷಗಳು ಹಾದು ಬಂದಿದೆ. ಈಗ ನೋಡ್ತಾ ಇದ್ದರೆ, ಗಮನಿಸ್ತಾ ಈ ಲೇಖನಗಳನ್ನು ಮತ್ತೊಂದು ಸರಿ ನಾನು ಈಗ ಗಮನಿಸಿದಾಗ, ಈಗ ಓದಿದಾಗ ನನಗೇನಿಸ್ತಂದರೆ, ಕಲ್ಗುಡಿಯವರು ಅವ್ರ ಕ್ಲಾಸ್ ಹೇಗಿರ್ತಾ ಇತ್ತು ಅನ್ನೋದು. ನಾನು ಕಲ್ಗುಡಿ ಸರ್ ಅವರ ನೇರವಾದ ವಿದ್ಯಾರ್ಥಿ ಅಲ್ಲ ನಾನು. ಹಾಗಾಗಿ ಇವತ್ತು ಏನು ಅವರ ಒಂದು ವಿದ್ಯಾರ್ಥಿಗಳು ಈಗಾಗಲೇ ಅವರೆಲ್ಲರೂ ಪ್ರೊಫೆಸರ್ಗಳಾಗಿದ್ದಾರೆ, ಬೇರೆ ಬೇರೆ ಕ್ಷೇತ್ರಗಳಲ್ಲಿದ್ದಾರೆ, ಸುಮೇರು ಟ್ರಸ್ಟ್ನಿಂದ ಗೌರವವನ್ನು ಸಮರ್ಪಣೆ ಮಾಡ್ತಾ ಇದ್ದಾರೆ. ಅವರು ತರಗತಿಗಳು, ಅವರ ಕ್ಲಾಸು ಎಷ್ಟು ವೈಬ್ರೆಂಟ್ ಆಗಿರ್ತಾ ಇತ್ತು ಅನ್ನೋದು, ವೈಚಾರಿಕವಾಗಿ, ವಿಮರ್ಶಾತ್ಮಕವಾಗಿ, ಗಂಭೀರವಾದ ಸಂಶೋಧನೆಯ ಮೂಲಕವಾಗಿ ಅವರು ಒಂದು ಒಂದು ತಲೆಮಾರನ್ನು ರೂಪಿಸುವುದರಲ್ಲಿ ಬಹಳ ದೊಡ್ಡ ಪಾತ್ರ ವಹಿಸಿದ್ದಾರೆ ಅಂಥೇಳಿ ನಾನು ಭಾವಿಸ್ಕೊಳ್ತೇನೆ. ಯಾಕಂದರೆ ಕರ್ನಾಟಕದ ಒಂದು ಸಂಸ್ಕೃತಿಯಲ್ಲಿ 70 ಮತ್ತು 80ರ ದಶಕ ಬಹಳ ಪ್ರಮುಖವಾಗಿರ್ತಕ್ಕಂಥ ಒಂದು ದಶಕ ಅದು. ಆ ದಶಕದಲ್ಲೇ ಬಹಳ ಒಂದು ವಿದ್ವತ್, ಒಂದು ಹೊಸ ವಿದ್ವತ್ ಪ್ರಪಂಚವೇ ತೆರ್ಕೊಂಡಿರ್ತಕ್ಕಂಥ ಒಂದು ಕಾಲ. ಆ ಕಾಲಘಟ್ಟದಲ್ಲಿ ಕಲ್ಗುಡಿಯವರ ಗುರುಗಳಾಗಿರ್ತಕ್ಕಂಥ ಚಿದಾನಂದ ಮೂರ್ತಿಯವರಿದ್ದರು, ಜಿ.ಎಸ್. ಶಿವರುದ್ರಪ್ಪನವರಿದ್ದರು, ಮತ್ತು ಇವ್ರ ಜೊತೆಯಲ್ಲಿ ಕಲ್ಗುಡಿ ಸರ್ ಜೊತೆಯಲ್ಲಿ ಇವ್ರ ಗುರುಗಳು ಕೆ.ವಿ. ನಾರಾಯಣ್ ಅವರು, ಡಿ.ಆರ್. ನಾಗರಾಜ್ ಅವರು, ಈ ಥರ ಎಲ್ಲ ಇರುವಾಗ ಗುರುಗಳನ್ನು ಬಹಳ ಗೌರವದಿಂದ ಕಾಣ್ತಾನೆ ಅವರ ಬರವಣಿಗೆಯ ಆ ದಾರಿ ತನ್ನದಲ್ಲ, ಆ ಸಾಂಪ್ರದಾಯಿಕ ದಾರಿಯನ್ನು ನಾನು ಹಿಡಿಯೋದಿಲ್ಲ ಅನ್ನುವುದನ್ನು ಹಿಡಿಯೋದಿಲ್ಲ ಅಂತ ನಿರ್ಧಾರ ಮಾಡಿ ಇನ್ನೊಂದು ಹೊಸದನ್ನು ಹುಡುಕಾಟ ಮಾಡ್ತಾ ಇದ್ರು ಯಾವಾಗಲೂ ಕೂಡ. ಒಂದು ಸಂಶೋಧಕರಿಗೆ, ಒಂದು ನಿಜವಾದ ಸಂಶೋಧಕರಿಗೆ ಏನಂದರೆ ನಮ್ಮ ಪರಂಪರೆಯ ಜೊತೆಗೆ ಒಂದು ವಾಗ್ವಾದ ಇರುತ್ತೆ ಯಾವಾಗಲೂ ಕೂಡ, ಒಂದು ವಾಗ್ವಾದ, ಹುಡುಕಾಟ ಮತ್ತು ಪ್ರಶ್ನೆಗಳು. ಅದನ್ನು ಯಾವತ್ತೂ ಕೂಡ ಕಲ್ಗುಡಿಯವರು ಬಿಟ್ಟುಕೊಟ್ಟಿದ್ದಾರೆ ಅಂತ ನನಗನಿಸಿಲ್ಲ. ಅದು ಯಾವುದೇ ಒಂದು ಕವನ ಸಂಕಲನ ಆಗಿರ್ಬೋದು, ಅಥವಾ ಕಾದಂಬರಿ ಆಗಿರ್ಬೋದು, ಕತೆ ಆಗಿರ್ಬೋದು, ವಿಮರ್ಶೆ ಇರ್ಬೋದು, ಸಂಶೋಧನೆ ಇರ್ಬೋದು, ಅವರು ತಮ್ಮ ನಿಷ್ಠುರತೆಯನ್ನು ಯಾವತ್ತೂ ಕೂಡ ಬಿಟ್ಟುಕೊಟ್ಟಿಲ್ಲ. ಇನ್ನೊಂದು ಬಹಳ ಮುಖ್ಯವಾದ ಸಂಗತಿ ಏನಂದರೆ, ಈ ನಿಷ್ಠುರತೆಯ ಸಲುವಾಗಿಯೇ ಕಲ್ಗುಡಿ ಸರ್ ಅವರು ಬಹಳಷ್ಟು ಸಮಸ್ಯೆಗಳನ್ನು ಕೂಡ ಅವರು ಎದುರಿಸ್ಕೊಂಡು ಬರ್ತಾರೆ, ಬೇರೆಯವರ ತೊಂದರೆಗಳನ್ನು ಅನುಭವಿಸ್ಕೊಂಡು ಬರ್ತಾರೆ. ಆದರೆ ಯಾವತ್ತೂ ಕೂಡ ತಮ್ಮ ಬರವಣಿಗೆಯ ಬದ್ಧತೆಯಲ್ಲಿ ಅವರು ರಾಜಿ ಮಾಡಿಕೊಂಡವರಲ್ಲ. ಮತ್ತು ಅವರು ಏನು ಬರಿಬೇಕಾಗಿದೆ, ಏನು ಹೇಳಬೇಕಾಗಿದೆ ಅನ್ನುವುದನ್ನು ತಮ್ಮ ಕೆಲವೇ ಕೆಲವು ಕೃತಿಗಳ ಮೂಲಕವಾಗಿ ಅವರು ಹೇಳಿದ್ದಾರೆ. ನಾನು ಸರ್ಗೆ ಮತ್ತೆ ಮತ್ತೆ ಕೇಳ್ತಾ ಇರ್ತೀನಿ ಯಾವಾಗಲೂ, ಸರ್ ನೀವು ಯಾಕೆ ಇನ್ನು ಬರಿತಾ ಇಲ್ಲ, ಹೆಚ್ಚು ಬರಿತಾ ಇಲ್ಲ ಅಂತ ಕೇಳಿದಾಗ 4-5 ಪುಸ್ತಕಗಳು ಅವ್ರದ್ದು ಪ್ರಕಟ ಆಗಿದೆ. ನನಗನಿಸಿದ್ದೇನೆಂದರೆ, ಒಂದು ಬರವಣಿಗೆಯನ್ನು ಪ್ರಮಾಣದ ದೃಷ್ಟಿಯಿಂದ ಅಳೆಯೋಕ್ಕಾಗಲ್ಲ ಯಾವತ್ತೂ ಕೂಡ. ಪ್ರಮಾಣದ ದೃಷ್ಟಿಯಿಂದ ಅನಕೃಷ್ಣರಾಯರು 100 ಕಾದಂಬರಿಗಳನ್ನು ಬರೆದಿದ್ದರು ಅನ್ನೋದೇ ಬಹಳ ದೊಡ್ಡ ಸಂಗತಿ ಅಲ್ಲ ಯಾವತ್ತೂ ಕೂಡ. ಕುವೆಂಪುರವರು 2 ಕಾದಂಬರಿಗಳನ್ನು ಬರೆದಿದ್ದಾರೆ. ಆದ್ದರಿಂದ ಪ್ರಮಾಣದ ದೃಷ್ಟಿಯಿಂದ ಅಳೆಯುವಂಥ ಒಂದು ನೋಡುವಂಥ ದೃಷ್ಟಿಕೋನ ನಮ್ಮಲ್ಲಿದೆ. ಆದರೆ ಒಂದು ಗುಣದ ದೃಷ್ಟಿಯಿಂದ ನೋಡಿದಾಗ ಅದರ ಗಾತ್ರ ಮುಖ್ಯ ಅಲ್ಲ, ಅದರ ಮೌಲ್ಯ ಬಹಳ ಮುಖ್ಯ ಅನ್ನೋದು ನನಗೆ ಯಾವತ್ತೂ ಕೂಡ ಕಲ್ಗುಡಿಯವರ ಪುಸ್ತಕಗಳನ್ನು ನೋಡಿದಾಗ ನನಗನಿಸಿದೆ. ಮತ್ತು ಇನ್ನೊಂದು, ಅವರು ನಕ್ಷೆ ನಕ್ಷತ್ರ, ಮೈಯೇ ಸೂರು, ಮನವೇ ಮಾತು, ಸತಿ ಒಂದು ಆಚರಣೆ, ಈ ಪುಸ್ತಕಗಳು 3-4 ಮುದ್ರಣಗಳನ್ನು ಕಂಡಿದ್ದಾವೆ. ಅಂದರೆ ಕರ್ನಾಟಕದಲ್ಲಿ ಅವರ ಮಾಡಿರ್ತಕ್ಕಂಥ ಅಧ್ಯಯನಗಳು ಮತ್ತು ಈ ಒಂದು ಸಂಶೋಧನೆ ಮತ್ತು ಅವರ ವಿಮರ್ಶೆ ಹೆಚ್ಚು ಜನರಿಗೆ ತಲುಪಿದೆ ಅನ್ನೋದು ನಾನು ಒಂದು ಪಾಸಿಟಿವ್ ಆಗಿ ಹೇಳ್ತಾ ಇದ್ದೇನೆ. ಯಾಕಂದರೆ ನಾನು 2010ರಲ್ಲಿ PhD ಮಾಡುವಾಗ ಅನುಭವ, ಸಾಂಸ್ಕೃತಿಕ ಸಮಸ್ಯೆ ಮತ್ತು ಹುಡುಕಾಟ ಪುಸ್ತಕವನ್ನು ಓದಿದಾಗ ನನಗೆ ಗೊತ್ತಾಯಿತು ಸಂಶೋಧನೆ ಹೇಗಿರಬಾರ್ದು ಅನ್ನೋದು ನನಗೆ ಗೊತ್ತಾಯ್ತು. ಮೊದಲು ಸಂಶೋಧನೆ ಅನ್ನೋದು ಯಾವ ರೀತಿ ಇರಬಾರ್ದು ಅನ್ನೋದು ಮತ್ತು ಯಾವ ರೀತಿ ಬರಿಬಾರ್ದು ಅನ್ನೋದು ನನಗೆ ಗೊತ್ತಾಗಿದ್ದೇ ಅವರ ಪುಸ್ತಕವನ್ನು ಓದಿದ ಮೇಲೆ. ಯಾಕಂದರೆ ಅವರ ಒಂದು ವಿದ್ವತ್ ಮೊದಲಿನಿಂದನೂ ಪ್ರಾಚೀನ ಸಾಹಿತ್ಯ ಆಗಿರ್ಬೋದು, ಮಧ್ಯಕಾಲೀನ ಸಾಹಿತ್ಯ ಆಗಿರ್ಬೋದು, ಅಥವಾ ಆಧುನಿಕ ಸಾಹಿತ್ಯ ಆಗಿರ್ಬೋದು, ಇದರ ಜೊತೆಯಲ್ಲಿ ತೊಡಗುವಾಗ ಅವರು ಅದು ಯಾವತ್ತೂ ಒಂದು ಅಧ್ಯಯನ ಅಂತ ಅಂದ್ಕೊಂಡಿಲ್ಲ. ಅಧ್ಯಯನ ಒಂದು ವಸ್ತು ಅಂದ್ಕೊಂಡ್ಬಿಟ್ರೆ ಅದು ನಿಜವಾದ ಒಂದು ಒಡನಾಟ ಸಾಧ್ಯವಾಗಲ್ಲ ಅದರ ಜೊತೆಯಲ್ಲಿ. ಆದ್ದರಿಂದ ಒಂದು ಸಂವೇದನೆಯ ರೂಪವಾಗಿ ಅವರು ಈ ಅಧ್ಯಯನಗಳಲ್ಲಿ ತೊಡ್ಕೊಂಡು ಬಂದಿದ್ದಾರೆ. ಅದರ ಜೊತೆಯಲ್ಲಿ ಸಂಸ್ಕೃತಿ ಅನ್ನುವ ಒಂದು ಪ್ರಶ್ನೆಯನ್ನು ಮತ್ತೆ ಮತ್ತೆ ಅವರ ಲೇಖನಗಳಲ್ಲಿ, ಬರಹಗಳಲ್ಲಿ ಎದುರಾಗುತ್ತೆ. ನನಗೆ ತಿಳಿದ ಹಾಗೆ ಸಂಸ್ಕೃತಿ ಅನ್ನೋದು ಈ ಪದ ಇವತ್ತು ಬಹಳ ಸೌಕಲಾಗಿದೆ. ಸಂಸ್ಕೃತಿ ಚಿಂತಕರು, ಎಲ್ಲರಿಗೂ ನಾವು ಬಳಸ್ತಾ ಇದ್ದೀವಿ ಈಗ. ಆದರೆ ಕಲ್ಗುಡಿಯವರು ಕನ್ನಡದ ನಿಜವಾದ ಸಂಸ್ಕೃತಿ ಚಿಂತಕರು. ಯಾಕಂದರೆ ಸಂಸ್ಕೃತಿ ಅನ್ನೋದು ಅದೊಂದು ಉತ್ಪನ್ನ ಅಲ್ಲ, ಅದೊಂದು ಪ್ರಾಡಕ್ಟ್ ಅಂತ ನೋಡ್ತೀವಿ ನಾವು, ಅದೊಂದು ಪ್ರಾಸೆಸ್, ಅದೊಂದು ಪ್ರಕ್ರಿಯೆ. ಅದು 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 ಜೀವಂತವಾಗಿರುವ ನೆಲೆಗಳಲ್ಲಿ ನಾವು ನೋಡಬೇಕಾಗುತ್ತೆ ಹೊರತು ಅದು ಗತಕಾಲದಲ್ಲೋ ಚರಿತ್ರೆಯಲ್ಲೋ ಯಾವತ್ತೂ ಇತ್ತು. ನಮ್ಮ ಸಂಸ್ಕೃತಿ ಯಾವಾಗಲೂ ಬಹಳ ಶ್ರೇಷ್ಠವಾದದ್ದು, ಅದು ವೈದಿಕ ಕಾಲದಲ್ಲಿತ್ತು, ಉಪನಿಷತ್ತುಗಳಲ್ಲಿ ಇತ್ತು ಅಂತ ಹೇಳೋದಿದೆಯಲ್ಲ, ಅಲ್ಲ ಅಲ್ಲ. ಸಂಸ್ಕೃತಿಯನ್ನು ನೋಡ್ತಕ್ಕಂಥ ಒಂದು ನೋಟ ಕ್ರಮವನ್ನು ಕಲ್ಗುಡಿಯವರು ರೂಪಿಸಿಕೊಟ್ಟಿದ್ದಾರೆ. ಅವ್ರ ಕೃತಿಗಳನ್ನು ಓದಬೇಕಾದ್ರೆ, ಲೇಖನ ಓದಬೇಕಾದ್ರೆ ನಮ್ಮ ಅರಿವಿಗೆ ಬರುತ್ತೆ ಅದು. ಯಾವುದು ಒಂದು ಡಾಮಿನೆಂಟ್ ಕಲ್ಚರ್ ಇದೆ, ಆ ಡಾಮಿನೆಂಟ್ ಕಲ್ಚರ್ ಜೊತೆಯಲ್ಲಿ ಇರ್ತಕ್ಕಂಥ ಹಲವು ಸಂಸ್ಕೃತಿಗಳು ಅವು ತಮ್ಮ ಸಂಘರ್ಷವನ್ನು ಹೇಳ್ತಾ ಇರ್ತವೆ, ಪ್ರತಿರೋಧವನ್ನು ಕೂಡ ಹೇಳ್ತಾ ಇರ್ತವೆ. ಹಾಗೆ ಹೇಳುವಾಗ ತಮ್ಮದೇ ಆಗಿರ್ತಕ್ಕಂಥ ಒಂದು ಸಂಸ್ಕೃತಿಯನ್ನು ರೂಪಿಸ್ಕೊಳ್ತಾ ಇರ್ತವೆ. ಸತಿ ಒಂದು ಆಚರಣೆ ಪುಸ್ತಕ ನೀವು ಓದಿದರೆ ನಿಮ್ಗೆ ಗೊತ್ತಾಗುತ್ತೆ, ಸತಿ ಪದ್ಧತಿ ಕರ್ನಾಟಕದಲ್ಲಿ ಕೇವಲ ಶೂದ್ರ ವರ್ಗದಲ್ಲಿ, ಕೆಳವರ್ಗದವರಲ್ಲಿ ಏಕೆ ಆಚರಣೆಗೆ ಬಂತು ಅನ್ನುವಂಥದ್ದು ಅವರ ಅಧ್ಯಯನ ಇದೆ. ಅದರಲ್ಲಿಯೂ ಬಹಳ ಮುಖ್ಯವಾಗಿ ಸತಿ ಸಹಗಮನ ಪದ್ಧತಿ ಅದು ಆರಂಭದಲ್ಲಿ ಇದ್ದದ್ದು ರಾಜಾರಾಮ್ ಮೋಹನ್ ರಾಯ್ ಅವರು ವಿರೋಧ ಮಾಡಿದಾಗ ಬ್ರಾಹ್ಮಣರಲ್ಲಿ ಇತ್ತದು. ನಾವೇನು ಮಾಡ್ತೀವಿ, ಸಾರಾ ಸಗಟಾಗಿ ಓ ಬ್ರಾಹ್ಮಣರಲ್ಲಿ ಮಾತ್ರ ಈ ಒಂದು ಪದ್ಧತಿ ಇತ್ತು ಅಂತ ಹೇಳ್ತೀವಿ. ಆದರೆ ಅದು ಕರ್ನಾಟಕದಲ್ಲಿ ಯಾಕೆ ಶೂದ್ರ ವರ್ಗದಲ್ಲಿ ಯಾಕೆ ಅದು ಮುಂಚೂಣಿಗೆ ಬಂತು, ಅದು ಯಾಕೆ ಆಚರಣೆಗೆ ಬಂತು? ಹಾಗೆ ಆಚರಣೆ ಬರುವಾಗಲೂ ಕೂಡ ಆ ಸತಿ ಸಹಗಮನ ಮಾಡಿರ್ತಕ್ಕಂಥವ್ರ ಬಗ್ಗೆ ಮಾಸ್ತಿ ಕಲ್ಲುಗಳು ಹಳ್ಳಿಗಳಲ್ಲೆಲ್ಲ ಇರ್ತಕ್ಕಂಥದ್ದು. ಅಲ್ಲಿ ಮಹಿಳೆಯರು ಅಲ್ಲಿ ಹೋಗಿ ನಡ್ಕೊಳ್ಳೋದು, ಅವ್ರ ಬಗ್ಗೆ ಹಾಡೋದು, ಆ ಹಾಡುಗಳನ್ನು ಕಟ್ಟೋದು, ಮತ್ತು ಆ ಮೂಲಕವಾಗಿ ಒಂದು ಮಾತೃ ಸಂಸ್ಕೃತಿಯನ್ನು ಹೇಗೆ ರೂಪುಗೊಳ್ಳುತ್ತೆ ಅನ್ನುವುದನ್ನು ಅವರು ಅಧ್ಯಯನ ಮಾಡಿ ತೋರಿಸಿದ್ದಾರೆ. ಇವತ್ತಿಗೂ ಕೂಡ ಕರ್ನಾಟಕದ ಕೆಲವು ಊರುಗಳಲ್ಲಿ, ಕೆಲವು ಹಳ್ಳಿಗಳಲ್ಲಿ ಆ ಮಹಾಸತಿಗೆ ಅಲ್ಲಿ ಪೂಜೆ ಮಾಡ್ದೇನೆ, ಜಾತ್ರೆ ಮಾಡ್ದೇನೆ ಅವರು ಅಲ್ಲಿ ಬಿತ್ತನೆ ಮಾಡಲ್ಲ ಅವ್ರ ಊರಲ್ಲಿ. ಈಗಲೂ ಕೂಡ ಈ ಆಚರಣೆ ಇದೆ. ಎಲ್ಲಿಂದ ಎಲ್ಲಿಂದ ಎಲ್ಲಿಗೆ ಸಂಬಂಧ ಇದೆ ಇದು? ಹೇಗೆ ಒಂದು ಸಂಸ್ಕೃತಿಯ ಬೇರುಗಳು ಹೇಗೆ ಅದು ತೆರ್ಕೊಳ್ಳುತ್ತದೆ, ಹೇಗೆ ರೂಪುಗೊಳ್ಳುತ್ತದೆ ಅನ್ನುವುದನ್ನು ಕನ್ನಡದಲ್ಲಿ ನನಗೆ ತಿಳಿದ ಮಟ್ಟಿಗೆ ಮೊದಲ ಬಾರಿಗೆ ಈ ಥರದ ಒಂದು ಅಧ್ಯಯನದ ಚೌಕಟ್ಟುಗಳನ್ನು ರೂಪಿಸಿಕೊಂಡವರು ಕಲ್ಗುಡಿಯವರೇ. ಆದ್ದರಿಂದ ಇವತ್ತು ಕೂಡ ಸತಿ ಒಂದು ಆಚರಣೆ ಪುಸ್ತಕ ಆಗಿರ್ಬೋದು, ಅಥವಾ ಅನುಭವ ಸಾಂಸ್ಕೃತಿಕ ಹುಡುಕಾಟ ಪುಸ್ತಕ ಆಗಿರ್ಬೋದು, ನಕ್ಷ ನಕ್ಷತ್ರ ಮೈಯ ಸೂರು ಮನವೇ ಮಾತು ಆಗಿರ್ಬೋದು, ಈ ಲೇಖನಗಳು ಮತ್ತು ಪುಸ್ತಕಗಳು ವಿಮರ್ಶೆ ಮಾಡುವವರಿಗೆ, ಚಿಂತನೆ ಮಾಡುವವರಿಗೆ ಅವು ನಮ್ಮ ಗ್ರಹಿಕೆಯನ್ನು ಬದಲಿಸುವಷ್ಟು ಸಶಕ್ತ ಆಗಿದ್ದಾವೆ. ನಾನು ಮಾತಾಡುವಾಗ ಮಂಜುನಾಥ್ ಸರ್ ಕೇಳಿದೆ ಎಷ್ಟೊತ್ತು ಮಾತಾಡಬೇಕಂತ, ಅವ್ರು 10 ನಿಮಿಷ ಅಂತ ಹೇಳಿದ್ದಾರೆ. 10 ನಿಮಿಷದಲ್ಲಿ 4-5 ಪುಸ್ತಕಗಳು ಮತ್ತು ಕಲ್ಗುಡಿಯವರ ಒಟ್ಟು ಚಿಂತನೆಯನ್ನು ಇಲ್ಲಿ ನಿಮ್ಮ ಮುಂದೆ ಇಡೋದು ಬಹಳ ಕಷ್ಟ, ಬಹಳ ಕಷ್ಟ. ಅದಕ್ಕೆ ನಾನು ಹೆಚ್ಚು ಸಮಯ ತೆಗೆದುಕೊಳ್ತಾ ಇದ್ದೇನೇನೋ ಅಂತ ಅನಿಸ್ತಾ ಇದೆ. ಇನ್ನೊಂದು ಸಾರಿ ನಾನು ಕಲ್ಗುಡಿಯವರ ಲೇಖನಗಳ ಬಗ್ಗೆ ಮತ್ತು ಅವರ ಚಿಂತನೆಯ ಬಗ್ಗೆ ನಾನು ಮಾತಾಡ್ತೇನೆ.
ಮೇಡಮ್ ಅವ್ರ ಬಗ್ಗೆ ನಾನು ನಿಮ್ಮೊಂದಿಗೆ ಒಂದಿಷ್ಟು ನನ್ನ ಅನುಭವವನ್ನು ಹಂಚ್ಕೊಳ್ಬೇಕು. ಶಿವಲೀಲಾ ಮೇಡಮ್ ಅವರನ್ನು ಮನೆಗೆ ಹೋದಾಗೆಲ್ಲ ನಾನು ಭೇಟಿ ಮಾಡಿದ್ದೀನಿ, ಅವ್ರ ಜೊತೆಯಲ್ಲಿ ಮಾತಾಡಿದ್ದೀನಿ. ಇವತ್ತು ಅವರು ಅಲ್ಲಿ ಬಂದು ಕುಳಿತಾಗ ಮೇಡಮ್ಗೆ ಹೇಳಿದೆ ನಾನು, ಮೇಡಮ್ ನಿಮ್ಮ ಬಯೋಡಾಟಾ ಓದಿದಾಗ ಇಷ್ಟೊಂದು ಪುಸ್ತಕಗಳನ್ನು ಬರೆದಿದ್ದೀರಿ ಅಂತ ಗೊತ್ತಿರಲಿಲ್ಲ ಅಂತಂದೆ. ಅವರು ಎಷ್ಟು ಶಾರ್ಪ್ ಆಗಿರ್ತಕ್ಕಂಥ ಒಂದು ಉತ್ತರ ಕೊಟ್ಟರು ಅಂದರೆ, ಗೊತ್ತಾಗಬೇಕಂತ ಬರೆದಿಲ್ಲ ನಾನು ಅಂತ ಹೇಳಿದರು ಅವರು. ಗೊತ್ತಾಗಬೇಕಂತ ಬರೆದಿಲ್ಲ ನಾನು, ನನ್ನ ಒಂದು ಅಗತ್ಯಕ್ಕಾಗಿ ಮತ್ತು ಆ ಕ್ಷೇತ್ರದ ನಾನು ಕೆಲಸ ಮಾಡಿದ್ದರಿಂದ ನನ್ನ ಪಾಡಿಗೆ ನಾನು ಬರೆದಿದ್ದೇನೆ ಅನ್ನುವಂಥ ಮಾತನ್ನು ನನಗೆ ಹೇಳಿದರು. ಏನಕ್ಕೆ ಅಂದರೆ, ನಾವು ಅಧ್ಯಯನ ಮಾಡುವಾಗ ಅಥವಾ ಬರೆಯುವಾಗ, ಸಂಶೋಧನೆ ಮಾಡುವಾಗ ಸಾಮಾನ್ಯವಾಗಿ ಮಹಿಳೆಯರು ಬರೆದಿರುವುದನ್ನು, ಮಹಿಳೆಯರ ಸಾಹಿತ್ಯವನ್ನು ಒಂದು ಕಡೆಗಣ್ಣಿನಿಂದ ನೋಡುವಂಥ ಒಂದು ಪರಿಪಾಠ ನಮ್ಮಲ್ಲಿದೆ. ಆದ್ದರಿಂದ ಮೇಡಮ್ ಜೊತೆಯಲ್ಲಿ ಮಾತಾಡ್ತಾ ಇರಬೇಕಾದ್ರೆ ಗೊತ್ತಾಯಿತು. ಮತ್ತು ಅವರು ಮೇಡಮ್ ಅವರು ಆಹಾರ ತಜ್ಞರಾಗಿ ಬಹಳಷ್ಟು ಕೆಲಸವನ್ನು ಅವರು ಮಾಡಿದ್ದಾರೆ. MSc ಪದವಿಯನ್ನು ಪಡೆದಿರುವ ಶಿವಲೀಲಾ ಮೇಡಮ್ ಅವರು ಮೈಸೂರಿನ ಮಾನಸ ಗಂಗೋತ್ರಿಯಲ್ಲಿ ಅವರು ಪ್ರಾಧ್ಯಾಪಕರಾಗಿ ಕೆಲವು ವರ್ಷಗಳ ಕಾಲ ಕೆಲಸ ಮಾಡ್ತಾರೆ. ಆಮೇಲೆ ಬೆಂಗಳೂರಿನ ಕೃಷಿ ವಿಶ್ವವಿದ್ಯಾನಿಲಯದಲ್ಲಿ ಅವರು ನಿವೃತ್ತರಾಗುವವರೆಗೆ ಕೆಲಸವನ್ನು ಮಾಡಿದ್ದಾರೆ. ಅವರು ದುಡ್ಡು ತಗೊಳ್ಳದೇನೆ ಮಲ್ಲಿಗೆ ಅನ್ನುವಂಥ ಒಂದು ಟ್ರಸ್ಟ್ಗೆ ಅಲ್ಲಿ ಸಲಹೆಗಾರರಾಗಿ ಹಲವು ವರ್ಷಗಳ ಕಾಲ ಕೆಲಸ ಮಾಡಿದ್ದಾರೆ. ಅವ್ರು ಹೇಳಿದರು ಏನಂದರೆ, ಅಲ್ಲ ನೋಡಿ, ಇದು ಆಹಾರ, ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾದ್ರೆ ಯಾವ ಥರದ ಆಹಾರ ನಮ್ಮ ದೇಹಕ್ಕೆ ಬೇಕು, ಯಾವ ಥರದ ಒಂದು ಖನಿಜಾಂಶಗಳು ಬೇಕಾಗ್ತದೆ ಅಂತ ಹೇಳಲಿಕ್ಕೆ ದುಡ್ಡು ತಗೋಬಾರದು ಅಂತ ಹೇಳಿದರು. ದುಡ್ಡು ತಗೊಳ್ಳೋದು ಸರಿ ಅಲ್ಲ ಇದು ಅಂತ. ಹಾಗಾಗಿ ಅವರು ಒಂದು ರೀತಿಯಲ್ಲಿ ತೆರೆಯ ಮರೆಯ ಕಾಯಿಯಾಗಿ ಮೇಡಮ್ ಅವರು ತಮ್ಮ ಒಂದು ಕೆಲಸವನ್ನು, ತಮ್ಮ ಒಂದು ಕಾರ್ಯವನ್ನು ಮಾಡ್ಕೊಂಡು ಬಂದಿದ್ದಾರೆ. ಹಲವು ಪುಸ್ತಕಗಳನ್ನು ಅವರು ಬರೆದಿದ್ದಾರೆ. ಮನೆಗೆ ಹೋದಾಗ ಒಂದು ಸಾರಿ ನನಗೆ ಕೊಟ್ಟಿದ್ದರು ಅವರು. ಸಿರಿಧಾನ್ಯಗಳ ಬಗ್ಗೆ ಬರೆದಿರುವ, ಇಂಗ್ಲೀಷ್ನಲ್ಲಿ ಬರೆದಿರುವ ಪುಸ್ತಕವನ್ನು ಕೊಟ್ಟಿದ್ದರು. ಆಮೇಲೆ ಕನ್ನಡದಲ್ಲಿ ಬರೆದಿರ್ತಕ್ಕಂಥ ಪುಸ್ತಕವನ್ನು ಕೂಡ ಅವರು ಕೊಟ್ಟರು. ಇನ್ನೊಂದು ಮುಖ್ಯ ಸಂಗತಿ ಏನಂದರೆ, ಮನೆಗೆ ಹೋದಾಗ ಯಾವತ್ತೂ ಕೂಡ ಕಲ್ಗುಡಿ ಸರ್ ಆಗಲಿ ಅಥವಾ ಶಿವಲೀಲಾ ಮೇಡಮ್ ಆಗಲಿ ತಮ್ಮ ಬಗ್ಗೆ ತಾವು ಯಾವತ್ತೂ ಕೂಡ ಏನೂ ಹೇಳಿದವರಲ್ಲ, ಏನೂ ಕೊಚ್ಕೊಂಡವರಲ್ಲ. ಆ ನಡೆದ ಮೊದಲಿಂದನೂ ಇಲ್ಲ. ಮೇಡಮ್ ಅವರಂತೂ ಹಿತ ಮಿತ ಮೃದು ವಚನ ಅವ್ರದ್ದು ಯಾವಾಗಲೂ ಕೂಡ ಭಾಳ ಹಿತ, ಅಷ್ಟು ಭಾಳ ಮಿತವಾಗಿರ್ತಕ್ಕಂಥ ಮಾತು. ಹಾಗಾಗಿ ನನಗೆ ಮೇಡಮ್ ಅವರನ್ನು ನೋಡಿದಾಗ ಕಲ್ಗುಡಿ ಅವರ ನಿಜವಾದ ಒಂದು ಸ್ಟ್ರೆಂಗ್ತು, ನಿಜವಾದ ಒಂದು ಶಕ್ತಿ ಮೇಡಮ್ ಅವರೇ ಅಂತ ನಾನು ಭಾವಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ಮೇಡಮ್ ಹೇಳಿದ್ರು ಆವಾಗಲೇ, ಏನಂದರೆ ನಾನು ನಿವೃತ್ತಿ ಆದಮೇಲೆ ನಾನು ಬರೆಯೋದು ನಿಲ್ಲಿಸಿದೆ. ಇಬ್ಬರೂ ಯಾವಾಗಲೂ ಬರಿತಾ ಇದ್ದರೆ, ಸಂಶೋಧನೆ ಮಾಡ್ತಾ ಇದ್ದರೆ ಮನೆ ಹೇಗೆ ನಡೀತದೆ, ಅಡುಗೆ ಮಾಡೋದು ಯಾರು ಅಂತ ಹೇಳಿ ಅವರು ನಿವೃತ್ತರಾದ ಮೇಲೆ ನಾನು ಬರೆಯೋದನ್ನು ನಿಲ್ಲಿಸಿದ್ದೀನಿ, ಬಿಟ್ಟಿದ್ದೀನಿ ಅಂತ ಹೇಳಿದರು. ಆದರೆ ಮೇಡಮ್ ಅವರು ಹಲವು ಪ್ರಶಸ್ತಿಗಳನ್ನು ಅವರು ಪಡ್ಕೊಂಡಿದ್ದಾರೆ ಮತ್ತು ಈಗಲೂ ಕೂಡ ಅವರು ಆಹಾರ ತಜ್ಞರಾಗಿ, ಆಹಾರದ ಒಂದು ಸಲಹೆ ಕೊಡೋರಾಗಿ ಕೆಲಸವನ್ನು ಮಾಡ್ತಾ ಬಂದಿದ್ದಾರೆ. ಹೀಗೆ ನನಗೆ ಇಬ್ಬರು ದಂಪತಿಗಳನ್ನು ನೋಡಿದಾಗ ಬಹಳ ಸಂತೋಷ ಆಗುತ್ತೆ. ನನಗೂ ನನ್ನ ಹೆಂಡ್ತಿನೂ ಯಾಕೆ ಸ್ವಲ್ಪ ಹೀಗಿದ್ದಿದ್ರೆ, ಇಷ್ಟು ಸಾವಧಾನವಾಗಿ ಸಮಾಧಾನವಾಗಿದ್ದಿದ್ರೆ ಬಹಳ ಸಂತೋಷ ಅಂತ ಅನಿಸ್ತಾ ಇರುತ್ತೆ. ಈ ಕಾರ್ಯಕ್ರಮ ಬರಬೇಕಾದ್ರೇ ಎಷ್ಟೊತ್ತಿಗೆ ಬರ್ತೀಯಾ ಮೊದಲು ಹೇಳು, ಕರ್ಕೊಂಡು ಹೋಗ್ತೀಯಾ ಇಲ್ವಾ, ಎಲ್ಲ ಸಾಕಷ್ಟು ವಾದ ವಾಗ್ವಾದ ಆಗಿ ಅವರನ್ನು ಬಿಟ್ಟು ಬಂದಿದ್ದೇನೆ. ಮೇಡಮ್ ಅವರ ಒಂದು ಸಾವಧಾನದ ಚಿತ್ತ, ಒಂದು ಸಮಾಧಾನದ ಚಿತ್ತ ನೋಡಿದಾಗ ನನಗೆ ಈ ಥರ ಅನ್ಸುತ್ತೆ. ನನಗೆ ಗೊತ್ತಿಲ್ಲ, ನನಗೂ ಅವರಷ್ಟು ವಯಸ್ಸಾದ ಮೇಲೆ ನನ್ನ ಹೆಂಡ್ತಿನೂ ಆ ಗುಣ ಬರ್ಬೋದು. ಆದ್ದರಿಂದ ಸದ್ಯಕ್ಕೆ ಅಲ್ಲಿವರೆಗೆ ನಾನೇ ಸ್ವಲ್ಪ ತಾಳ್ಮೆಯಿಂದ ಸಾವಧಾನದಿಂದ ಇರಬೇಕಾಗುತ್ತೆ. ಆದರೆ ಕಲ್ಗುಡಿ ಸರ್ದು ಕಾರ್ಯಕ್ರಮ ಇದೆ, ಅವರನ್ನು ಭೇಟಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ, ಅವರ ಜೊತೆಗೆ ಮಾತುಕತೆ ಇದೆ ಅಂತ ಹೇಳಿದಾಗ ನನ್ನ ಹೆಂಡತಿ ಸೈಲೆಂಟಾಗಿ ಇರ್ತಾಳೆ, ಅವಾಗ ಏನೂ ಮಾತಾಡಲ್ಲ. ಹೀಗೆ ಕಲ್ಗುಡಿ ಸರ್ ಅವ್ರ ಜೊತೆಯಲ್ಲಿ ನಾನು ಭಾಳಷ್ಟು ಸಾರಿ ಮಾತಾಡ್ತಾ ಇರ್ತೀನಿ, ಅವರ ಒಂದು ಒಡನಾಟವನ್ನು ನಾನು ಬಯಸ್ತಾ ಇರ್ತೀನಿ. ಜೊತೆಯಲ್ಲಿ ನಾವು ಸೇರಿದಾಗಲೂ ಕೂಡ ಇನ್ನೊಬ್ಬರ ಬಗ್ಗೆ ಅವರು ಕಹಿಯಾಗಿ ಮಾತಾಡಿದ್ದು ಒಂದು ಸಾರಿಯೂ ನನ್ನ ಗಮನಕ್ಕೆ ಬಂದಿಲ್ಲ. ಇನ್ನೊಬ್ಬ ವ್ಯಕ್ತಿಯ ಬಗ್ಗೆ ನಾವು ಇಬ್ಬರು ವ್ಯಕ್ತಿಗಳು ಸೇರಿದಾಗ ಯಾವಾಗಲೂ ಕೂಡ ಥರ್ಡ್ ಪರ್ಸನ್, ಇನ್ನೊಬ್ಬ ವ್ಯಕ್ತಿ ಬಗ್ಗೆನೇ ದೂಷಿಸೋದು, ಅವ್ರ ಬಗ್ಗೆ ಇಲ್ಲ ಸಲ್ಲದ ಒಂದು ಊಹಾಪೋಹಗಳನ್ನು ಮಾತಾಡೋದು ಮಾಡ್ತಾ ಇರ್ತೀವಿ. ಆದರೆ ಕಲ್ಗುಡಿಯವರು ಯಾವತ್ತೂ ಕೂಡ ಆ ಥರದಲ್ಲಿ ಮಾತನಾಡಿದವರೇ ಅಲ್ಲ. ಕನ್ನಡ ಒಂದು ಸಂಶೋಧನೆ ಮತ್ತು ವಿಮರ್ಶೆ ಮತ್ತು ಸಂಸ್ಕೃತಿ ಚಿಂತನೆಯ ಕ್ಷೇತ್ರಕ್ಕೆ ಬಹಳ ದೊಡ್ಡ ಕೊಡುಗೆಯನ್ನು ಕಲ್ಗುಡಿ ಸರ್ ಅವರು ಕೊಟ್ಟಿದ್ದಾರೆ. ಅವರನ್ನು ಇವತ್ತು ಈ BM Shri ಪ್ರತಿಷ್ಠಾನದಲ್ಲಿ ಗೌರವಿಸ್ತಾ ಇರೋದು, ಗುರು ಸಮರ್ಪಣೆ ಮಾಡ್ತಾ ಇರೋದು, ಇದು ಬಹಳ ಅರ್ಥಪೂರ್ಣ ಅಂಥೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನಾನು ಇಲ್ಲಿ ರಹಮತ್ ತರೀಕೆರೆ ಅವರ, ನನ್ನ ಗುರುಗಳು ರಹಮತ್ ತರೀಕೆರೆ ಅವರ BM Shri English ಗೀತೆಗಳ ಬಗ್ಗೆ ಒಂದು ಸಾಂಸ್ಕೃತಿಕ ಮುಖಾಮುಖಿ ಕಾರ್ಯಕ್ರಮ ಇಲ್ಲಿ ಆಗಿತ್ತು. ನಾವಾಗ ಬಂದಿದ್ದೆ. ಇಲ್ಲಿ ಭಾಳ ಈ ಒಂದು ವೇದಿಕೆಯಲ್ಲಿ ಕನ್ನಡದ ಹಿರಿಯ ಒಂದು ನಾಡಿನ ಚಿಂತಕರು, ದಿಗ್ಗಜರು ಭಾಳ ಜನ ಇಲ್ಲಿ ಮಾತಾಡಿದ್ದಾರೆ. ಈ ವೇದಿಕೆಯಲ್ಲಿ ನನಗೂ ಕೂಡ ಕಲ್ಗುಡಿಯವ್ರ ಗುರುಗಳೇ. ನನಗೆ ನೇರವಾಗಿ ಕ್ಲಾಸ್ ರೂಮಲ್ಲಿ ಪಾಠ ಹೇಳದೇ ಇರ್ಬೋದು. ನಾನು ಕನ್ನಡದಲ್ಲಿ ಕಲ್ಗುಡಿಯವರ ಚಿಂತನೆಗಳನ್ನು ಮತ್ತು KVN ಅವರ ಚಿಂತನೆಗಳನ್ನು ನಾನು ಮತ್ತೆ ಮತ್ತೆ ಓದ್ತಾ ಇರ್ತೇನೆ. KVN ಅವರು ನಕ್ಷೆ ನಕ್ಷತ್ರಕ್ಕೆ ಬರೆದಿರ್ತಕ್ಕಂಥ ಮಾತು ಏನಿದೆ, ಮತ್ತು ಇವರು KVN ಅವರ ಬೇರು ಕಾಂಡ ಚಿಗುರು ಪುಸ್ತಕಕ್ಕೆ ಬರೆದಿರುವ ಲೇಖನ, ಇವರು ಬರೆದಿರುವ ಮಾತುಗಳು ಇವ್ರಿಗೂ ಅನ್ವಯ ಆಗುತ್ತೆ. ಆಮೇಲೆ ಇವ್ರ ಬಗ್ಗೆ KVN ಅವ್ರು ಬರೆದಿರ್ತಕ್ಕಂಥ ಮಾತುಗಳು ಇವ್ರಿಗೂ ಅನ್ವಯ ಆಗುತ್ತೆ. ಪರಸ್ಪರ ಒಂದು ಅನ್ವಯ ಆಗೋದನ್ನು ನಾನು ಗಮನಿಸಿದ್ದೇನೆ. ಆದ್ದರಿಂದ ಇವತ್ತು ಕಲ್ಗುಡಿ ಸರ್ ಅವರಿಗೆ ಮತ್ತು ಡಾಕ್ಟರ್ ಶಿವಲೀಲಾ ಮೇಡಮ್ ಅವರಿಗೆ ಗೌರವ ಸಮರ್ಪಣೆ ಮಾಡಿದ್ದು ಇದೊಂದು ವಿಶಿಷ್ಟವಾದ ಮತ್ತು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಇಲ್ಲಿಗೆ ಮುಗಿಸ್ತೇನೆ. ನಮಸ್ಕಾರ.